ಶಾಸ್ತ್ರೋಕ್ತವಾಗಿ ಇಂದಿನ ಈ ಕಾರ್ಯಕ್ರಮಕ್ಕೆ ಉದ್ಘಾಟಿಸುವ ಮುಖಾಂತರ ಶುಭ ಹಾರೈಸಿದ.
ಒಂದು ರಿಟ್ ಪಿಟಿಷನ್ ಏನಿದೆ, ನಾನು ನಿಮ್ಮ ಜೊತೆ ಕೂಡಿ ಫಟ್ಟಿ ಪಿಟಿಷನ್ ಫೈಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ನಾನು ಸ್ವಾಗತ ಮಾಡ್ತೀನಿ. ಅಂಥವ್ರು ಬೇಕ್ರಿ ಜೀವನದಲ್ಲಿ. ನಾಲ್ಕೇ ದಿನ ಬದುಕನ ನೀರು. ನಾನು ಅವ್ರ ಮುಖಾಂತರ ಮನವಿ ಮಾಡಿ ನಿಮ್ಮ ಪತ್ರಕರ್ತರಿಗೆ ಏನಿದೆ ಬಸ್ ಪಾಸ್ ಕೊಡಿಸೋಂಥ ಒಂದು ಏನಿದೆ ನನಗೆ ವಹಿಸಿ ಈ ತಿಂಗಳವರೆಗೆ ನನಗೆ ಜವಾಬ್ದಾರಿ ಕೊಡಿ. ಅದು ಏನಾದರೂ ಆಗದಿದ್ರೆ ಅವ್ರ ಹಣೆ ಬರ, ನೀವು ಮುಂದುವರಿ ಅಂತ ನನಗೆ ಹೇಳಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಹದಿನೈದನೇ ತಾರೀಕು ಏನು ನಾನು ಹೋಗ್ಬೇಕಂತಿದ್ದೆ ಅದನ್ನು ಮುಂದೂಡಿ ಈ ತಿಂಗಳವರೆಗೆ ಅವ್ರಿಗೊಂದು ಅವಕಾಶ ಕೊಡ್ತೀನಿ ಅಂತ ರಾತ್ರಿ ಹೇಳಿದ್ದೀನಿ. ಈ ವೇದಿಕೆ ಮೂಲಕ ಹೇಳ್ತಾ ಇದ್ದೀನಿ.
ಸಮ್ಮೇಳನ ಬೆಂಗಳೂರಲ್ಲಿ ಆಯ್ತು, ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಬಹುಶಃ ಮೂರು ಸಾವಿರಕ್ಕಿಂತಲೂ ಪತ್ರಕರ್ತರು ಬಂದಿದ್ದರು. ಭಾಳ ಹೆಮ್ಮರವಾಗಿ ಪತ್ರಕರ್ತರು ಧೈರ್ಯದಿಂದ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೂ ಮುಂದೆ ಮಾಡ್ತಾರೆ. ದಯವಿಟ್ಟು ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಪತ್ರಕರ್ತರು ನನ್ನ ವಿನಂತಿ ಅದ, ನೀವು ಯಾರನ್ನು ಕೂಡ ಹೆದರಬೇಕಾದದು, ಜಗ್ಗಬೇಕಾದದು, ಬಗ್ಗಿ ತಗ್ಗಿ ನಡೀರಿ, ಆದ್ರೆ ಸತ್ಯಕ್ಕಾಗಿ ಬಗ್ಗ್ರಿ, ನ್ಯಾಯಕ್ಕಾಗಿ ಬಗ್ಗ್ರಿ, ಅನ್ಯಾಯಕ್ಕೆ ಯಾವತ್ತೂ ಕೂಡ ಬಗ್ಗಬೇಡ್ರಿ, ಎದೆ ಸಡಿಸಿ ನಡೀರಿ. ನಮ್ಮ ಪತ್ರಿಕೆ ಬಹಳ ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥ ವಿಚಾರ ಕೂಡ ನಾನು ದೇವರ ಸಾಕ್ಷಿಯಾಗಿ ಹೇಳ್ತೀನಿ, ಬಹಳ ದೇವರ ಸಾಕ್ಷಿಯಾಗಿ. ನಮ್ಮ ಪತ್ರಿಕೆ ಹಿಂದೆ ಕರ್ನಾಟಕದ ಅನೇಕ ಸಾವಿರಾರು ಸಂತ ಶರಣರು ಸೂಫಿಗಳು ಕೂಡ ನಮಗೆ ಆಶೀರ್ವಾದ ಮಾಡ್ತಾನೆ ಇದ್ದಾರೆ ನಿರಂತರ ಕೂಡ. ಕರ್ನಾಟಕದ ಅನೇಕ ಹಿರಿಯ ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರು, ಅನೇಕ ಹಿರಿಯ ನ್ಯಾಯವಾದಿಗಳು, ಕಿರಿಯ ನ್ಯಾಯವಾದಿಗಳು ಬಹಳಷ್ಟು ಕೂಡ ನನಗೆ ಧೈರ್ಯ ಮತ್ತು ಸಾಹಸ ಪ್ರೋತ್ಸಾಹ ನೀಡುವಂಥ ಕೆಲಸವೂ ಕೂಡ ಮಾಡಿದ್ದಾರೆ.
ಖಾದಿನ ಏನಾದರೂ ತಿದ್ದುವಂಥ ಒಂದು ಶಕ್ತಿ ಏನಾದರೂ ಇತ್ತಂತಂದ್ರೆ ನಮ್ಮ ದೇಶದಲ್ಲಿ ಅದು ನಮ್ಮ ಪತ್ರಕರ್ತರಿಗೆ ಮಾತ್ರ ಅಂತ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಂಥ ಒಂದು ನಿಟ್ಟಿನಲ್ಲಿ ಸಾಕ್ತಂಥ ನಾವು ಪತ್ರಕರ್ತರಿಗೆ ನಿಜಕ್ಕೂ ಭಾಳಷ್ಟು ನೋವಾಗ್ತದೆ. ಇವತ್ತು ಕೇವಲ ಇಪ್ಪತ್ತು ಪರ್ಸೆಂಟ್ ಪತ್ರಕರ್ತರಿಗೆ ಮಾತ್ರ ಸರ್ಕಾರ ಸವಲತ್ತು ಕೊಟ್ಟಿದೆ. ಎಂಬತ್ತು ಪರ್ಸೆಂಟ್ ಪತ್ರಕರ್ತರ ಕುಟುಂಬ, ಪತ್ರಕರ್ತರು ಬೀದಿಯಲ್ಲಿ ಬಿದ್ದಿದ್ದಾರೆ. ಅದನ್ನು ಪರಿಗಣಿಸೋರು, ಅದನ್ನು ಮುತುವರ್ಜಿ ವಹಿಸೋಂಥವ್ರು ಯಾವ ಸಂಘ ಸಂಸ್ಥೆಯರು ಇರ್ಬೋದು, ದೊಡ್ಡ ದೊಡ್ಡ ಮೇಧಾವಿಗಳಿರ್ಬೋದು, ಅನೇಕ ಜನ ಗಣ್ಯಾತಿ ಗಣ್ಯರು ನಮ್ಮ ಪತ್ರಕರ್ತರ ಕಡೆ ನೋಡ್ತಾ ಇದ್ದಾರೆ. ಅವ್ರಿಗೇನಪ್ಪ ಅಂತಂದರೆ ಪತ್ರಕರ್ತರಂದರೆ ಅವ್ರಿಗೇನಪ್ಪ ಬೇಕಾದಂಗೆ ಫ್ರಂಟ್ ಸೀಟ್ ಕೊಟ್ಟಿರ್ತಾರೆ, ಅವರಿಗೆ ಕವರ್ಗಳು ಹೋಗ್ತವೆ, ಅವ್ರೇನಪ್ಪ ರಾಜರಿದ್ದಂಗೆ ಇದ್ದಂಗೆ ಅಂತ ತಾವು ತಿಳ್ಕೊಂಡಿದ್ದೀರಿ. ಸಾರ್ವಜನಿಕರ ಕುಂದು ಕೊರತೆ ಅಹವಾಲನ್ನ ಹೊರಗಡೆ ತೋಡೋಕ್ಕಾಗಿ ನಾವು ಕೇಳ್ತಾ ಇದ್ದೀವಿ.
ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ನಡೆದಂಥ ಏನೇನು ವಿದ್ಯಮಾನಗಳು ತಿಳಿಸೋಕ್ಕಾಗಿ ನಾವು ಕೇಳ್ತಾ ಇದ್ವಿ. ಇದನ್ನು ಕೊಡೋಕ್ಕೆ ನೀವು ಇಲ್ಲ ಅಂತಂದರೆ ನೀವೇನು ಸಿದ್ದರಾಮಯ್ಯವ್ರಿಗೆ ಒಂದು ಕೇಳೋದು, ನೀನೇನಾದರೂ ನಿನ್ನ ಮನೆಯಿಂದ ಏನಾದರೂ ಕೊಡ್ತೀಯ ಸಿದ್ದರಾಮಯ್ಯ? ನಮ್ಮ ಟ್ಯಾಕ್ಸ್, ನಾವು ನೀವೆಲ್ಲ ಸೇರಿ ಕಟ್ಟಂಥ ಟ್ಯಾಕ್ಸನ್ನು ಕೇವಲ ಹತ್ತು ಸಾವಿರ ಪತ್ರಕರ್ತರಿಗೆ ಮೂವತ್ತು ಲಕ್ಷ, ಕೇವಲ ಜುಜುಬಿ ಮೂವತ್ತು ಲಕ್ಷ, ಒಂದು ಸಾವಿರದ ಎಂಟುನೂರು ಕೋಟಿ ಮಹಿಳೆಯರಿಗೆ ಕೊಡ್ತಾರೆ ವರ್ಷಕ್ಕೆ. ನಮಗೆ ಮೂವತ್ತು ಲಕ್ಷ ಕೊಡೋಕ್ಕೆ ನೂರೆಂಟು ಮಾನದಂಡ. ಭಾಳಷ್ಟು ನೋವಾಗ್ತದೆ. ಅದಕ್ಕಾಗಿ ನಿನ್ನೆ ನಮ್ಮ ಮಹಾದೇವ್ ಸಾವ್ಕಾರರು ಬೈರ್ಗೊಂಡ್ ಸರ್ ನಾವು ರಾತ್ರಿ ಎಲ್ಲ ಊಟ ಮಾಡೋದಂಥ ಸಂದರ್ಭದಾಗೆ ಈ ಒಂದು ವಿಚಾರ ಬಂತು. ನಾನು ಇದೇ ತಿಂಗಳು ಈ ಸ್ವಾತಂತ್ರ್ಯ ಏನಿದೆ, ಸ್ವಾತಂತ್ರ್ಯೋತ್ಸವ ಹದಿನೈದರ ನಂತರ ಸಿದ್ದರಾಮಯ್ಯ ವಿರುದ್ಧ ರಿಟ್ ಪಿಟಿಷನ್ ಫೈಲ್ ಮಾಡೋಕ್ಕೆ ಈಗಾಗಲೇ ತಯಾರಿ ನಡೆಸಿದ್ದೆ. ಈ ವಿಚಾರ ರಾತ್ರಿ ಮಾತಾಡ್ಬೇಕಂತ ಸಂದರ್ಭದಾಗ ಅವರು ಒಂದು ಮನವಿ ಮಾಡಿದರು ನನಗೆ. ಇವತ್ತು ನೀವೇನು ಅನ್ಕೊಂಡಿದ್ದೀರಿ, ನಮ್ಮ ಮಹಾದೇವ್ ಸಾವ್ಕಾರ್ ಬೈರಗೊಂಡನಹಳ್ಳಿ ಸಾಮಾನ್ಯರಲ್ಲಿ ಸಾಮಾನ್ಯರ ರೀತಿ ಕೂತಿದ್ದಾರೆ. ಅವರು ಒಂದು ಸಣ್ಣ ಮಳೆನಲ್ಲಿ ಬರ್ತದಂತ ಸುಮ್ಮನೆ ಡ್ಯಾನ್ಸ್ ಆಡಿದರೆ, ಅವರು ತಮ್ಮ ಖುಷಿಗೆ ಒಂದು ಡ್ಯಾನ್ಸ್ ಆಡಿದ್ರೆ ಲಕ್ಷಾಂತರ ಜನ ಅವರು ವಿಡಿಯೋ ನೋಡ್ತಾರೆ, ಜನ ಭಯ ಬಿದ್ದು ಮಲಗಿಬಿಡ್ತಾರೆ. ಒಂದು ಶುಗರ್ ಕಾಯಿಲೆ ಅನ್ನೋದು ಭಯ ಬೀಳೋಂಥ ಪರಿಸ್ಥಿತಿ ಯಾವತ್ತೂ ಇಟ್ಕೋಬಾರ್ದು, ಧೈರ್ಯವಾಗಿ ಎದುರಿಸ್ಬೇಕು. ಇವತ್ತು ಬಂತಂತಂದ್ರೆ ನಮ್ಮನ್ನು ಮಲಗಿಸ್ತತ್ತೆ, ಧೈರ್ಯವಾಗಿ ಎದ್ದು ಹೋಯ್ತಂದ್ರೆ ಏನು ಬೇಕು ನಾವು ಮಾಡೋದು. ನನಗೆ ನಲವತ್ತೈದು ವರ್ಷದಿಂದ ಶುಗರ್ ಇದೆ, ಯಾವತ್ತೂ ಭಯ ಬಿದ್ದಿಲ್ಲ. ಆ ಶುಗರ್ ಹಿನ್ನೆಲೆಯಲ್ಲಿ ನನ್ನ ಜೀವನದಲ್ಲಿ ಎರಡೂವರೆ ಸಾವಿರ ಬಡ ಕುಟುಂಬದ ಸಾಮೂಹಿಕ ಮದುವೆಗಳನ್ನ ಎರಡೂವರೆ ಸಾವಿರ ದಂಪತಿಗಳಿಗೆ ನಾನು ಮದುವೆ ಮಾಡಿದ್ದೀನಿ. ಮೂರು ಸಾವಿರ ಸಾಧಕರು ಜೊತೆಗೆ ಪ್ರತಿಭಾ ಪುರಸ್ಕಾರದ S L C P U C ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಮಾಡಿದ್ದೀನಿ. ಯಾಕಪ್ಪ ಅಂತಂದ್ರೆ ಆ ಶುಗರ್ ಕಂಟ್ರೋಲ್ ಮಾಡ್ಬೇಕನ್ನೋ ಉದ್ದೇಶದಿಂದ ಹಗಲು ರಾತ್ರಿ ಓಡಾಟ ಹೋರಾಟದ ಮುಖಾಂತರ ಆಗಿದೆ ಅಂತ ಹೇಳ್ತಾ ನನ್ನ ಇನ್ಸ್ಪೈರ್ ಇವತ್ತು ಯಾವತ್ತೂ ಭಯ ಬೀಳದನೆ ಧೈರ್ಯವಾಗಿ ಮುನ್ನುಗ್ಗಿ ಹೋಗ್ಬೇಕು, ಅದನ್ನು ನಾವು ಎದುರಿಸುವಂಥ ಶಕ್ತಿ ನಮಗೆ ಬರ್ಬೇಕಂತ ಹೇಳ್ತಾ ಇವತ್ತು ಸರ್ಕಾರಗಳು ಯಾವುದೇ ಮಟ್ಟದಲ್ಲಿ ಇರಲಿ ನಾವು ಧೈರ್ಯವಾಗಿ ಎದುರಿಸಿದರೆ ನಮ್ಮ ಬುಡಕ್ಕೆ ಬಂದೇ ಬರ್ತಾವಂತ ಹೇಳ್ತಾ ಇವತ್ತಿಲ್ದ ನಾಳೆ ನಮ್ಮ ರಾಜ್ಯದ ಪತ್ರಿಕೆ ನ್ಯಾಯ ಸಿಕ್ಕೇ ಸಿಗ್ತದಂತ ಹೇಳೋದ್ರ ಜೊತೆಗೆ ಇವತ್ತು ಇನ್ನೊಂದು ನಮ್ಮ ಪತ್ರಕರ್ತರಿಗೆ ಯಾರನ್ನೂ ಟಾರ್ಗೆಟ್ ಮಾಡಿ ದಯಮಾಡಿ ನಿಮ್ಮ ಸೋಷಿಯಲ್ ಮೀಡಿಯಾ ಇರ್ಬೋದು, ದೃಶ್ಯ ಮಾಧ್ಯಮ ಇರ್ಬೋದು, ಇಲ್ಲ ಪತ್ರಿಕೆಗಳಲ್ಲಿ ಇನ್ನೂ ಈ ವೇದಿಕೆ ಮುಖಾಂತರ ಮನವಿ ಮಾಡ್ತಾರೆ. ಇವತ್ತು ನನ್ನ ನಮ್ಮ ನಮ್ಮ ಪತ್ರಕರ್ತರ ಸ್ವಾರ್ಥಕ್ಕೋಸ್ಕರ ಏನೋ ಬೇಡ, ಸಾಮೂಹಿಕ ಇರೋಂಥದಕ್ಕೆ ನಾವು ಕೇಳ್ತಿರೋದು ಎರಡು. ಒಂದು ಬಸ್ ಪಾಸ್ ವೃತ್ತಿ ಧರ್ಮಕ್ಕೋಸ್ಕರ, ಎರಡನೇದು ನಮಗೆ ಹಲ್ಲೆಗಳು ಮಾ ನಮಗೆ ಯಾವುದೇ ರೀತಿಯಿಂದ ರಕ್ಷಣೆ ಇಲ್ಲ, ಯಾವುದೇ ಒಂದು ಭದ್ರತೆ ಇಲ್ಲ. ಇವೆರಡಕ್ಕೋಸ್ಕರ ಈ ಒಂದು ವೇದಿಕೆ ಮೂಲಕ ತಮ್ಮೆಲ್ಲರಿಗೂ ಮನವಿ ಮಾಡ್ತಾ, ಇವೆರಡಕ್ಕೆ ತಾವೆಲ್ಲ ಧ್ವನಿಯಾಗಿ ಒಂದು ಅವೇರ್ನೆಸ್ ಏನಿದೆ ಮಾಡಿದ್ದೇ ಆಯ್ತಂತಂದರೆ, ನಿಜವಾಗಿಯೂ ಆದಷ್ಟು ಶೀಘ್ರ ಇವೆರಡು ನಮಗೆ ಸಿಕ್ಕಿದ್ದೇ ಆಯ್ತಂದರೆ, ಇಡೀ ಇವತ್ತು ತಮಗೆಲ್ಲ ಗೊತ್ತಿದೆ, watching dog of the society, ಬೊಗಳೋ ನಾಯಿಗಳು ಅಂತ ನಮಗೆ ಒಂದು ಕಡೆ ಅಂತಾರೆ, ಕಾವಲು ನಾಯಿಗಳು ಅಂತ ನಮಗೆ ಅಂತಾರೆ. ನಿಜ, ನಾವು ಕಚ್ಚಾ ನಾಯಿಗಳು ಆಗಬಾರ್ದು. ಯಾವಾಗಲೂ ಕಚ್ಚಾಕ್ಕೆ ಕಾನೂನಿದೆ, ಪೊಲೀಸರಿದ್ದಾರೆ. ನಮ್ದೇನು ಧರ್ಮ, ಯಾರ್ಯಾರು ಅನ್ಯಾಯ ಅಕ್ರಮ ಮಾಡಿ ಭ್ರಷ್ಟಾಚಾರ ಅವನೇನಿದೆ ವಿತ್ ಎವಿಡೆನ್ಸ್ ಮುಖಾಂತರ ಬೆಳಕು ಚೆಲ್ಲೋಣ, ಉಳಿದಂಥದ್ದು ಕಾನೂನು ತನ್ನ ಧರ್ಮ ಪಾಲಿಸ್ತತೆ ಮಾಡೋಣ ಅಂತ ಹೇಳ್ತಾ, ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಒಬ್ಬ ಪತ್ರಕರ್ತ ಸಾವಿರ ಭಯೋತ್ಪಾದಕರಿಗೆ ಸಮ ಅಂತಾರೆ. ನಿಜ. ಇದಕ್ಕೆ ಕಾರಣ ಯಾರು? ನಮ್ಮ ವ್ಯವಸ್ಥೆ. ಒಂದು ಕಡೆ ಸರ್ಕಾರ, ಒಂದು ಕಡೆ ನಮ್ಮ ಮಾಲೀಕ. ಈ ಕಬ್ಬನ್ನ ಯಾವ ರೀತಿ ಅದು ಇಪ್ಪಿ ಇಂಡಿಯಾದವರಿಗೆ ಸುಲಿದು ತಿಂತಾರೋ ನಮ್ಮ ಮಾಲೀಕರುಗಳು ಅಷ್ಟು ಥರ ದುಚ್ಕೊಂತಾರೆ. ಇವತ್ತು ಕನ್ನಡಪ್ರಭ, ಪ್ರಜಾವಾಣಿ, ವಿಜಯ ಕರ್ನಾಟಕ, ವಿಜಯವಾಣಿಯಿಂದ ಹಿಡ್ಕೊಂಡು ಯಾವ ಸಂಪಾದಕರುಗಳು ನಮ್ಮ ಪತ್ರಕರ್ತರಿಗೆ ಪೇ ಸ್ಲಿಪ್ ಕೊಡ್ತಾ ಇಲ್ಲ, ಸ್ಯಾಲ್ರಿ ಇಲ್ಲ. ಒಂದು ಕಡೆ ಸಂತೋಷ್ ಲಾಡ್ ದೊಡ್ಡ ಮಟ್ಟದಾಗ ಬಡಾಯಿ ಕೊಚ್ಕೊಂತಾರೆ, ನಾವು ಕಾರ್ಮಿಕ ಕಾನೂನುಗಳು ಅಂತಂದ್ವಿ ರಾಜ್ಯದ ಒಂದು ಉತ್ತುಂಗ ಸ್ಥಾನಕ್ಕಂತ. ಪತ್ರಕರ್ತರನ್ನೇ ಕೇಳೋರಿಲ್ಲ. ಕಾರ್ಮಿಕ ಕಾನೂನುಗಳು ನಮ್ಮ ರಾಜ್ಯದಲ್ಲಿ ಪತ್ರಕರ್ತರಿಗೆ ಅನುಷ್ಠಾನ ಬರ್ತಾ ಇಲ್ಲ. ಇದರಿಂದ ಒಂದು ಕಡೆ ಸರ್ಕಾರ ಪತ್ರಕರ್ತರಿಗೆ ವಂಚಿಸ್ತಾ ಇದೆ, ಮತ್ತೊಂದು ಕಡೆ ಮಾಲೀಕರು. ಇವೆರಡರ ಮಧ್ಯೆ ಪತ್ರಕರ್ತರಿಗೆ ಯಾರು ಹೇಳ್ಬೇಕು? ಇವತ್ತು ಸರ್ಕಾರಗಳನ್ನ ಬುಡಮೇಲು ಮಾಡಿ ಸರ್ಕಾರಗಳನ್ನು ಕಿತ್ತೆಸೆಯುವಂಥ ಒಂದು ತಾಕತ್ತಿರೋದು ಯಾರಿಗಪ್ಪ ಅಂತಂದರೆ ಪತ್ರಕರ್ತರಿಗೆ. ಇಂಥ ಧೈರ್ಯ ಹಾಗೂ ಇಂಥ ಶಕ್ತಿ ಇರೋಂಥ ಪತ್ರಕರ್ತರಿಗೆ ತಮ್ಮ ಕುಟುಂಬ, ತಮ್ಮ ಮಕ್ಕಳು, ತಮ್ಮ ಜೀವನ ಕಂಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ದೀಪದ ಬುಡದಲ್ಲಿ ಕತ್ತಲು ಎನ್ನುವಂತೆ ಇವತ್ತು ಪತ್ರಕರ್ತರ ಬದುಕು ಸಾಗ್ತಾ ಇದೆ. ಇವತ್ತು ಒಂದು ಆಲೋಚನೆ ಮಾಡಿ, ಇವತ್ತು ಸಿದ್ದರಾಮಯ್ಯ ಸರ್ಕಾರ ಐದು ಗ್ಯಾರಂಟಿಗಳಿಗೆ ಐವತ್ತಾರು ಸಾವಿರ ಕೋಟಿ ಇವತ್ತು ಪ್ರತಿ ವರ್ಷ ವಿನಿಯೋಗಿಸ್ತದೆ. ಸಂತೋಷ ಮಾಡಲಿ. ಇವತ್ತು ಮಹಿಳೆಯರಿಗೆ ಜೊತೆಗೆ ಮಂಗಳಮುಖಿಯರಿಗೆ ಬಸ್ ಪಾಸ್ ಓಡಾಡೋದಕ್ಕೆ ಇಡೀ ರಾಜ್ಯ ಪೂರ್ತಿ ಅದಕ್ಕೆ ಏನಪ್ಪ ಮಾನದಂಡ ಅಂತಂದರೆ ಒಂದು ಆಧಾರ್ ಕಾರ್ಡ್. ಇವತ್ತು ನಾವೇನ್ರಿ ಕೇಳಲಾರ್ದನೆ ಇವತ್ತು ಭಾಗ್ಯಗಳು ಕೊಡ್ತಾ ಇದ್ದಾರೆ ಸರ್ಕಾರ. ಇವತ್ತು ನಾವು ಪತ್ರಕರ್ತರು ಹಗಲು ರಾತ್ರಿ ಹೋರಾಟಗಳು ಮಾಡಿ ಬೀದಿಯಲ್ಲಿ ಬಿದ್ದು ಹಗಲು.